ಕೊಪ್ಪಳದ ಗಂಗಾವತಿಯಲ್ಲಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ. ಇಲ್ಲಿ ಜನಸ್ತೋಮ ಸೇರಿದ್ದು ಸನಾತನ ಹಿಂದೂ ಧರ್ಮದ ಸಲುವಾಗಿ. ಹಿಂದುಳಿದ ವರ್ಗಗಳು ಒಂದಾಗಬೇಕು. ಧರ್ಮ ಅನ್ನೋ ಕಾಲಂನಲ್ಲಿ ಹಿಂದೂ ಅಂತ ಬರೆಸ್ಬೇಕು. ಕೆಲ ಸ್ವಾಮಿಗಳು ಏನೇನೋ ಮಾಡ್ತಿದ್ದಾರೆ ಎಂದ ಯತ್ನಾಳ್. ನಾನು ಮದ್ದೂರ್ಗೆ ಒಬ್ನೇ ಹೋಗಿದ್ದೆ. ಮಂಡ್ಯ ಅಂದ್ರೆ ಗಂಡು ಮೆಟ್ಟಿದ ನಾಡು. ಮದ್ದೂರಿನಲ್ಲಿ 20,000 ಹಿಂದೂ ಯುವಕರು ಸೇರಿದ್ರು. ಈ ಸರ್ಕಾರ ಟಿಪ್ಪು ಸರ್ಕಾರ, ಔರಂಗಜೇಬ್ ಸರ್ಕಾರ. ಇದು ಸಾಬರ ಸರ್ಕಾರವಾಗಿ ಪರಿವರ್ತನೆಯಾಗಿದೆ. ಇಲ್ಲಿ ಸೇರಿದ್ದ ಯಾರಿಗೂ ರೊಕ್ಕ ಕೊಟ್ಟಿಲ್ಲ, ಊಟ ಕೊಟ್ಟಿಲ್ಲ. ನನ್ನ ಸ್ವಾಗತ ಮಾಡಿದ್ದ ಪರಿ ಎಲ್ಲ ರಾಜಕೀಯ ಪಕ್ಷಗಳಿಗೆ ಹುಚ್ಚು ಹಿಡಿದಿದೆ. ಯತ್ನಾಳನ್ನ ಮುಗಿಸಬೇಕು ಅಂದುಕೊಂಡಿದ್ರು. ಆದ್ರೆ ಯತ್ನಾಳ್ ಎದ್ಬಿಟ್ಟ. ಆದ್ರೆ ನಾನು ಎದ್ದಿಲ್ಲ, ನೀವು ಎಬ್ಸಿದ್ದೀರಾ ಎಂದ ಯತ್ನಾಳ್. ಜನಸೇವೆ ಇರೋದು ಸನಾತನ ಹಿಂದೂ ಧರ್ಮದ ಸಲುವಾಗಿ. ಸಿದ್ದರಾಮಯ್ಯ ಸಾಹೇಬ್ರು ಬಾಯಿ ತೆಗಿದ್ರೆ ಸಾಬ್ರು ಅಂತಾರೆ. ಸಿದ್ದರಾಮಯ್ಯರಿಗೆ ಭಂಡಾರ ಹಚ್ಚಾಕ ಹೋದ್ರೆ ಸಿಟ್ಟು ಮಾಡ್ಕೊಂಡಿದ್ರು. ಮುಂದಿನ ಜನ್ಮ ಇದ್ರೆ ಮುಸಲ್ಮಾನ್ ಆಗ್ತೀನಿ ಅಂತಾರೆ. ಇವಾಗ ಹಿಂದೂಗಳ ಪರಿಸ್ಥಿತಿ ಏನಾಗಿದೆ? ಮಸೀದಿಯಲ್ಲಿರೋ ಮುಲ್ಲಾಗಳಿಗೆ 6,000 ಕೊಡ್ತಿದ್ದಾರೆ. ಸಿದ್ದರಾಮಯ್ಯ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಕರಾಟೆ ಕಲಿಸ್ತಿದ್ದಾರೆ. ಯಾಕಂದ್ರೆ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ದಬ್ಬಾಳಿಕೆ ಮಾಡಲು ಮುಸ್ಲಿಂ ಮಕ್ಕಳು ವಿದೇಶಕ್ಕೆ ಹೋದ್ರೆ 30,000 ಕೊಡ್ತಿದ್ದಾರೆ. ಸರ್ಕಾರ ಹಿಂದೂಗಳ ಪರವಾಗಿಲ್ಲ. ಬಾಯಿ ಎತ್ತಿದ್ರೆ ಟಿಪ್ಪು ಸುಲ್ತಾನ್ ಅಂತಾರೆ. ಗಣಪತಿ ಮಸೀದಿ ಮುಂದೆ ಹೋಗ್ಬಾರ್ದಂತೆ. 2028ಕ್ಕೆ ನಾನು ಮತ್ತೆ ಗಂಗಾವತಿಗೆ ಬರ್ತೀನಿ. ಎಲ್ಲಿ ಬಂದ್ ಮಾಡಿದ್ದಾರೋ ಅಲ್ಲೇ ಬಂದು ಗಂಟೆ ಮೆರವಣಿಗೆ ಮಾಡೋಣ. ಇದೇನು ಪಾಕಿಸ್ತಾನ ಮಾಡಿದ್ದೀರಾ ಎಂದ ಯತ್ನಾಳ್. ಈದ್ ಮಿಲಾದ್ ವೇಳೆ ಕಲ್ಲು ಹೊಡೆದ ಉದಾಹರಣೆ ಇದ್ಯಾ? ಆದ್ರೆ ಮಕ್ಕಳು ಕಲ್ಲು ಒಗಿತಾರೆ. ಸಣ್ಣ ಮಕ್ಕಳಿಗೆ ಗಣಪತಿ ಮೇಲೆ ಉಗುಳೋ ಸಂಸ್ಕೃತಿ ಕಲಿಸಿದ್ದಾರೆ. ಎಷ್ಟು ನೀಚ ಬುದ್ಧಿ ಇದೆ ಎಂದ ಯತ್ನಾಳ್. ಸನಾತನ ಧರ್ಮದವರಿಗೆ ಚಾಮುಂಡಿ ಪೂಜೆ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಕಾಶ ಕೊಟ್ಟಿದ್ದಾರೆ. ಓವೈಸಿ ದಲಿತ ಮುಸ್ಲಿಂ ಬಾಯಿ ಬಾಯಿ ಅಂತಿದ್ದಾರೆ. ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಟ್ಟು ಪೂಜೆ ಮಾಡಬೇಕು ಎಂದ ಯತ್ನಾಳ್. ಇಸ್ಲಾಂನಲ್ಲಿ ಸಹೋದರ ಭಾವ ಇಲ್ಲ. ಅವರು ಎಂದೂ ಮತ್ತೊಂದು ಧರ್ಮ ಒಪ್ಪಲ್ಲ. ಇಸ್ಲಾಂ ಎಂದು ದಲಿತರನ್ನ ಒಪ್ಪಲ್ಲ ಎಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಅಂಬೇಡ್ಕರ್ ಇಸ್ಲಾಂ ಧರ್ಮ ಸ್ವೀಕಾರ ಮಾಡಿದ್ರೆ ನಾವು ಹಿಂದೂಗಳು ಈ ದೇಶದಲ್ಲಿ ಇರ್ತಾ ಇರಲಿಲ್ಲ. ಅಂಬೇಡ್ಕರ್ ಅಂತ್ಯಕ್ರಿಯೆಗೆ ನೆಹರು, ಇಂದಿರಾ ಗಾಂಧಿ ಜಾಗ ಕೊಟ್ಟಿಲ್ಲ ಎಂದ ಯತ್ನಾಳ್. ಸನಾತನ ಧರ್ಮದವರು ಒಂದಾಗದೇ ಇದ್ರೆ ಸಿದ್ದರಾಮಯ್ಯ ನಂತವರು ಬಂದು ಪಾಕಿಸ್ತಾನ ಮಾಡ್ತಾರೆ.
ಅವರ ಸಿಎಂ ಕಚೇರಿಯಿಂದ ಹಿಡಿದು ಎಲ್ಲರೂ ಮುಸ್ಲಿಂ. ಪೊಲೀಸ್ ಮಹಾನಿರ್ದೇಶಕರು ಮುಸ್ಲಿಂ. ಹಿಂದೂಗಳು ಪೊಲೀಸ್ ಮಹಾನಿರ್ದೇಶಕರು ಆಗ್ಬೇಕಿತ್ತು. ಚಾಮುಂಡಿ ಪೂಜೆ ಮಾಡಲು ಬಾನು ಮುಷ್ತಾಕ್ ತಂದ್ರು. ಮುಂದಿನ ಗಣೇಶ ಹಬ್ಬಕ್ಕೆ ಡಿಜೆಗೆ ಅನುಮತಿ ಸಿದ್ದರಾಮಯ್ಯ ಅವಕಾಶ ಕೊಡದೆ ಹೋದ್ರೆ ಅವತ್ತೇ ಸಿದ್ದರಾಮಯ್ಯ ಸರ್ಕಾರ ಪತನ ಎಂದ ಯತ್ನಾಳ್.